BJP ಮುಖಂಡರಾದಂತ ಅರವಿಂದ್ ಅವರು ಕೂಡ ಈಗ ನಮ್ಮ ನೇರ ಸಂಪರ್ಕಕ್ಕೆ ಜಾಯಿನ್ ಆಗ್ತಾ ಇದ್ದಾರೆ. ಇದ್ರ ಬಗ್ಗೆ ಮತ್ತಷ್ಟು ಮಾಹಿತಿ ಕೂಡ ಕೊಡ್ತಾರೆ. ಏನು ವಿಶ್ವವಿಖ್ಯಾತ ಮೈಸೂರಿನ ಪ್ರಮುಖ ಸ್ಥಳವಾದಂತಹ KRS ಅವ್ಯವಸ್ಥೆ ಬಗ್ಗೆ ನಾವು ಸುದ್ದಿಯನ್ನ ಮಾಡ್ತಾ ಇದೀವಿ, ಜನರ ಮುಂದೆ ಇಡ್ತಾ ಇದೀವಿ. ಇದ್ರ ಬಗ್ಗೆ ಅರವಿಂದ್ ಸರ್, ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಅಮ್ಮ.
ಸರ್, ಈಗ ಏನು ಮೈಸೂರು ಒಂದು ಪ್ರವಾಸಿ ತಾಣ, KRS ಬೃಂದಾವನ ಗಾರ್ಡನ್ ಇದೆ, ಬಹಳಷ್ಟು ಅವ್ಯವಸ್ಥೆಯಿಂದ ಕೂಡಿದೆ. ಸೊ ನಿಮ್ಮ ಗಮನಕ್ಕೆ ಬಂದಿದ್ಯಾ ಇಲ್ವಾ ಗೊತ್ತಿಲ್ಲ. ರಾಜಕೀಯದಲ್ಲಿ ಬ್ಯುಸಿ ಆಗಿಬಿಟ್ಟು ನಮ್ಮ ಮೈಸೂರಿನ ಪ್ರವಾಸಿ ತಾಣಗಳ ಕಡೆ ಗಮನ ಕೊಡ್ತಾ ಇಲ್ವಾ ಅಂತ.
ಬರೀ ಪ್ರವಾಸಿ ತಾಣ ಅಂತ ಒಂದೇ ಅಂತಲ್ಲ ಅಮ್ಮ, ಮೈಸೂರನ್ನ ತುಂಬಾ ಕಲುಷಿತವಾಗಿಡುವಂತ ಪ್ರಯತ್ನವನ್ನ ಇವತ್ತಿನ ರಾಜ್ಯ ಸರ್ಕಾರ ಮಾಡ್ತಾ ಇದೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಕಾರಣವಾದ್ರೂ ಇಷ್ಟೇ, ನಿನ್ನೆ ಎಲ್ಲ ಮೊನ್ನೆ ನಾನು ಮೈಸೂರಿಗೆ ಹೋಗಿದ್ದೆ. ಏನೋ ಕಾಟಾಚಾರಕ್ಕೆ ಬಣ್ಣ ಹೊಡೆಸ್ಬೇಕು, ಸುಣ್ಣ ಹೊಡೆಸ್ಬೇಕು, ಲೈಟಿಂಗ್ ಮಾಡ್ಬೇಕು ಅಂತ ಮಾಡ್ತಾ ಇದ್ದಾರೆ. ಶುದ್ಧವಾಗಿ ಪರಿಶುದ್ಧವಾಗಿ, ಯಾಕಂದ್ರೆ ವರ್ಷಕ್ಕೊಂದ್ಸಲಿ ಬರುವಂತ ದಸರಾ ಕಾರ್ಯಕ್ರಮ, ನಾಡ ಹಬ್ಬ ಕಾರ್ಯಕ್ರಮ, ನಾಡ ಅಧಿದೇವತೆಗೆ ಪೂಜೆಯನ್ನು ಮಾಡುವಂತದ್ದು, ನಮ್ಮ ಹಿಂದೂಗಳ ಸಂಪ್ರದಾಯವನ್ನ ಎತ್ತಿ ಹಿಡಿಯುವಂತ ಒಂದು ಕಾರ್ಯಕ್ರಮವನ್ನ ಅದ್ಭುತವಾಗಿ ಸ್ವಚ್ಛವಾಗಿ ಮಾಡೋದ್ರಲ್ಲಿ ರಾಜ್ಯ ಸರ್ಕಾರ ಅದೇ ನಮ್ಮ ರಾಜ್ಯದ ರಾಷ್ಟ್ರದ ಪಾರಂಪರಿಕ ಹಬ್ಬವಾದಂತ ಮೈಸೂರು ದಸರಾ ಹಬ್ಬ ನೂರಾರು ವರ್ಷಗಳಿಂದ ಹಲವಾರು ವರ್ಷಗಳಿಂದ ನಡೆದು ಬರ್ತಾ ಇದೆ. ಅವತ್ತೆಲ್ಲ ಹೇಗೆ ಪ್ರಾಮಾಣಿಕವಾಗಿ ಯಾವುದೇ ಕೆಲಸ ಮಾಡಿದ್ರು ಪರಿಪೂರ್ಣವಾಗಿ ಮಾಡ್ತಾ ಇದ್ರು. ಈ ಒಂದು ಮನಸ್ಥಿತಿಯ ಅನ್ನು ರಾಜ್ಯ ಸರ್ಕಾರ ಮತ್ತೆ ಸ್ಥಳೀಯ ಜಿಲ್ಲಾ ಆಡಳಿತ ಕಳೆದುಕೊಂಡಿದೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಮೊನ್ನೆ ಕೂಡ ನಾನು ಮೈಸೂರಿಗೆ ಹೋದಾಗ ನೋಡ್ದೆ, ಬರೀ ಏನೋ ನಾಮಕಾವಸ್ಥೆಗೆ ಮಾಡ್ಬೇಕು ಹಬ್ಬನ ಅನ್ನೋ ರೀತಿಯಲ್ಲಿ ಆಚರಣೆ ಮಾಡ್ತಾ ಇರೋದು ನಿಜವಾಗ್ಲೂ ದುರಂತವಾದ್ರು ಇದು ಸತ್ಯ ಅಂತಂದ್ರೆ ಹೇಳಲಿಕ್ಕೆ ನಮ್ಗೆ ಭಾರ ಮನ್ಸಿಗೆ ನೋವಾಗ್ತದೆ. ಕಾರಣವಾದ್ರೂ ಇಷ್ಟೇ, ಇದು ಹಲವಾರು ವರ್ಷಗಳಿಂದ ಹಿಂದೂಗಳಿಗೆ ಒಂದು ವೈಭವ ನಾಡ ಹಬ್ಬ ಇದು. ತಾಯಿ ಚಾಮುಂಡೇಶ್ವರಿಯನ್ನ, ಆ ತಾಯಿ ಅಧಿದೇವತೆಯನ್ನ ಪೂಜಿಸುವಂತದ್ದು, ಗೌರವಿಸುವಂತದ್ದು. 9 ದಿನಗಳ ಕಾಲ ನವರಾತ್ರಿ ಹಬ್ಬ ಏನ್ ನಡೆಯುತ್ತೆ, ಬಹಳ ಭಕ್ತಿ ಭಾವದಿಂದ ಸಮರ್ಪಣೆ ಮಾಡಿ ನಡೆಯುವಂತ ಹಬ್ಬ ಇದು. ಅಂತ ನಾಡ ಹಬ್ಬವನ್ನ ಪರಿಶುದ್ಧವಾಗಿ ಮಾಡುವಂತ ಮನಸ್ಥಿತಿಯನ್ನ ಬಹುಶಃ ಜಿಲ್ಲಾಡಳಿತ ಮತ್ತೆ ರಾಜ್ಯ ಸರ್ಕಾರ ವಿಫಲವಾಗಿದೆ ಅಂತಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಕೈಗನ್ನಡಿ ಹಂಗೆ ನೀವು ವಿಡಿಯೋ ಮಾಡಿರೋದ್ರಿರ್ಬೋದು, ಎಷ್ಟೋ ಕಡೆ ಕಸಗಳು ಹಾಗೆ ಬಿದ್ದಂಗೆ ಬಿದ್ದೇವೆ. ಕಾರಣವಾದ್ರೂ ಇಷ್ಟೇ, ಇವಾಗ ಏನ್ ನಾವು ಹಬ್ಬ ಅಂತ ಆಚರಿಸ್ತೀವಿ, ದಯವಿಟ್ಟು ಅದನ್ನ ಪರಿಪೂರ್ಣವಾಗಿ ಮಾಡಿದ್ರೆ ಮಾತ್ರ ಹಬ್ಬಕ್ಕೆ ಒಂದು ಗೌರವ ಅರ್ಥ ಸಿಗ್ತದೆ ಅಂತ ನಾ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಇದ್ರ ಜೊತೆಗೆ ಏನು ರಾಜ್ಯ ಸರ್ಕಾರ ಏನ್ ಮಾಡ್ತು, ಈ KRS ಡ್ಯಾಮ್ಗೂ ಕೂಡ ಇದು ಏನದು ಟ್ರಯಲ್ ಬ್ಲಾಸ್ಟ್ ಅನ್ನು ಮಾಡುವಂತದ್ದು ಆಗ್ತು. KRS dam ರಾಜರು ಒಡೆಯರ್ ಅವರು ಈ ನಾಡಿಗೆ
ಏನು ಅರವಿಂದ್ ಅವರು ಕೂಡ ಹೇಳ್ತಾ ಇದ್ರು, BJP ಮುಖಂಡರು, ಮತ್ತೆ ಸ್ವಲ್ಪ ನೆಟ್ವರ್ಕ್ ಇಶ್ಯೂ ಆಗ್ತಾ ಇದೆ ಅಂತ ಅನ್ಸುತ್ತೆ. ಸೊ ಈಗ ಅವ್ರು ಕೂಡ ಹೇಳ್ತಾ ಇದ್ರು, ಒಂದು ದಸರಾ ಬಗ್ಗೆ ಕಂಪ್ಲೀಟ್ ಆಗಿ ಅವ್ರು ಹೇಳ್ತಾ ಇದ್ರು, ಹೆಸರಿಗೆ ಮಾತ್ರ ನಾಮಕಾವಸ್ಥೆಗೆ ಮಾತ್ರ ದಸರಾವನ್ನ ಮಾಡ್ತಾ ಇದ್ದಾರೆ ಇವರು, ಅದನ್ನ ಒಂದು ಹಬ್ಬದ ರೀತಿ ಸೆಲೆಬ್ರೇಟ್ ಮಾಡ್ಬೇಕು, ಆದ್ರೆ ಇವ್ರು ಹಬ್ಬದ ರೀತಿ ಸೆಲೆಬ್ರೇಟ್ ಮಾಡ್ತಾ ಇಲ್ಲ, ಏನೋ ಒಂದು ದಸರಾವನ್ನ ಮಾಡ್ಬೇಕು ಅಂತೆಲ್ಲ ಮಾಡ್ತಾ ಇದ್ರು. ಸೊ ಮತ್ತೆ ಸಂಪರ್ಕಕ್ಕೆ ಸಿಗ್ತಾರೆ. ಸರ್ ಹೇಳಿ ಸರ್, ಮುಂದುವರ್ಸಿ ಹೇಳ್ತಾ ಇದ್ರಿ KRS ಬಗ್ಗೆ.
ಹೌದಮ್ಮ, KRS dam ನ ಹಲವಾರು ರೈತಪರ ಚಿಂತಕರು, ನಾಡಿನ ಚಿಂತಕರು, ಪತ್ರಕರ್ತರು, ಕೆಲವೊಂದು ಪತ್ರಕರ್ತರಂತೂ ಎಷ್ಟು ತಲೆ ಕೆಡಿಸ್ಕೊಂಡು ಇದ್ರ ಬಗ್ಗೆ ನಿರಂತರ ಹೋರಾಟಗಳನ್ನ ಬರೀ ಇವತ್ತೊಂದಲ್ಲ 2018 2018ರಿಂದ ಮಾಡ್ಕೊಂಡ್ ಬಂದ್ರು. ಅದ್ರ ಪ್ರತಿಫಲ ಇವತ್ತು ಬೇಬಿ ಬೆಟ್ಟ ಇಂಥ ಕಡೆ ಟ್ರಯಲ್ ಬ್ಲಾಸ್ಟ್ ಅಥವಾ ಗಣಿಗಾರಿಕೆ ನಿಂತಿದೆ. ಅದಕ್ಕೆಲ್ಲ ನಿಮ್ಮಂತ ಪತ್ರಕರ್ತರ ಪ್ರಾಮಾಣಿಕ ಪ್ರಯತ್ನ ಅಂತಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಅಂತ ಕೆಲಸವನ್ನ ನೀವು ಕೂಡ ಮಾಡ್ತಾ ಇದ್ದೀರಿ. ಇವತ್ತು ನಾಡ ದೇವಿಯ ಏನು ಒಂದು ಇಡೀ ವರ್ಷಕ್ಕೊಂದ್ಸರಿ ನಡೆಯುವಂತ ಹಬ್ಬ ಏನಿದೆ, ದಯಮಾಡಿ ಗೌರವಯುತವಾಗಿ ಆಚರಿಸ್ಬೇಕು ಅಂತ ನಾನು ಜಿಲ್ಲಾಡಳಿತ ಮತ್ತೆ ರಾಜ್ಯ ಸರ್ಕಾರಕ್ಕೆ ನಾನು ನಿವೇದನೆ ಮಾಡ್ಲಿಕ್ಕೆ ಬಯಸ್ತೇನೆ.
ಸರ್, ಈಗ ನೀವು ದೃಶ್ಯದಲ್ಲಿ ಕೂಡ ನೋಡ್ತಾ ಇದ್ದೀರಾ, ನಾವು ದೃಶ್ಯದಲ್ಲಿ ತೋರಿಸ್ತಾ ಇರುವಂತಹ ವಿಡಿಯೋಸ್ ಗಳೆಲ್ಲ KRS ನ ಅಂದ್ರೆ ಪ್ರೆಸೆಂಟ್ ಇರುವಂತ ಸಿಚುವೇಶನ್. ಬೃಂದಾವನ ಗಾರ್ಡನ್ ಏನಿದೆ ಅದನ್ನು ಕೂಡ ನೀವು ನೋಡಿರ್ತೀರಾ ಬಂದು ಯಾವ ರೀತಿಯಾಗಿತ್ತು ಅಂತ ಮುಂಚೆ. ಆದ್ರೆ ಇವಾಗ ಯಾವ ರೀತಿ ಇದೆ ಅಂತ ಆದ್ರೆ ಎಲ್ಲೋಗಿ ಬರೀ ಪ್ಲಾಸ್ಟಿಕ್ ಗಳಿದೆ, ಎಲ್ ನೋಡಿ ಬರೀ ಕಸಗಳಿದೆ, ಕೆಲವೊಂದು ಎಣ್ಣೆ ಬಾಟಲ್ಗಳಿಂದ ಕೂಡ ಒಳಗಡೆ ಲಭ್ಯವಾಗ್ತಾ ಇದೆ, ಸಿಗ್ತಾ ಇದೆ ಅಂತ ಅಂದ್ರೆ ಯೋಚನೆ ಮಾಡಿ ಯಾವುದರ ಮಟ್ಟಿಗೆ ಅಲ್ಲಿ ಅಭಿವೃದ್ಧಿ ಮಾಡ್ತಾ ಇದ್ದಾರೆ, ನಿರ್ವಹಣೆ ಮಾಡ್ತಾ ಇದ್ದಾರೆ ಅಂತ. ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಜೊತೆಗೆ ಎಣ್ಣೆ ಬಾಟ್ಲು ಹೋಗೈತೆ ಅಂತಂದ್ರೆ
ರಂಜಿತಾ, ಅವ್ರದ್ದು ನೆಟ್ವರ್ಕ್ ಇಶ್ಯೂ ಆಗ್ತಾ ಇದೆ. ಸೊ ಅವ್ರು ಹೇಳ್ತಾ ಇದ್ರು, ರಾಜರು ಕಾಲದಲ್ಲಿ ಕಟ್ಟಿದಂತಹ ಡ್ಯಾಮು ಬಹಳ ಮೈಸೂರಿಗೆ ಪ್ರಮುಖವಾದಂತಹ ಪ್ರವಾಸಿ ಸ್ಥಳ, ಅದನ್ನ ನಿರ್ವಹಣೆ ಮಾಡ್ಲಿಕ್ಕೆ ಇವ್ರಿಗೆ ಆಗ್ತಾ ಇಲ್ಲ.
Yes.
ಜೊತೆಗೆ ಮೈಸೂರಿನ ದಸರಾ ಬಗ್ಗೆ ಕೂಡ ಹೇಳ್ತಾ ಇದ್ರು, ನಾಮಕಾವಸ್ಥೆಗಷ್ಟೇ ಅವರು ದಸರಾ ಮಾಡ್ತಾ ಇದ್ದಾರೆ, ಹೆಸರಿಗಷ್ಟೇ ಸುಣ್ಣ ಬಣ್ಣ ಬಳಿತಾ ಇದ್ದಾರೆ ಅಂತ. ಸೊ ಇದ್ರ ಬಗ್ಗೆ ಏನ್ ಹೇಳ್ತೀರಾ ರಂಜಿತಾ?
ಎಸ್ ರಚನಾ, ಖಂಡಿತವಾಗ್ಲು. ಯಾಕೆಂದ್ರೆ ನಾವು ಕೂಡ ಕಣ್ಣಾರೆ ಕಂಡ್ವಿ ಅವತ್ತು ಹೋಗ್ಬೇಕಿದ್ರೆ. ಅಂದ್ರೆ ದಸರಾ ಇನ್ನೇನು ಒಂದ್ 4 ದಿನನೋ 5 ದಿನನೋ 10 ದಿನ ಇದ್ದಂಗೆ ರೋಡ್ ನ ಪ್ಯಾಚ್ ಅಂದ್ರೆ ತೇಪೆ ಹಾಕೊಂಡ್ ಬರ್ತಾರೆ. ನೀವೆಲ್ಲಾ ಕಡೆ ನೋಡಿ ರೋಡ್ ನ ಪ್ಯಾಚ್ ವರ್ಕ್ ಮಾಡ್ತಾರೆ ಹೊರತು ಅದನ್ನ ಸರಿಯಾಗಿ ಒಂದು ರೋಡ್ ಅನ್ನ ಮಾಡ್ಬೇಕು ಅಂತ ಮಾಡೋದಿಲ್ಲ. ಯಾವ್ದೋ ಒಂದು ಕೊನೆ ಮೂಮೆಂಟ್ ಅಲ್ಲಿ ಏನು ಯುದ್ಧ ಕಾಲದಲ್ಲಿ ಶಸ್ತ್ರಾಭ್ಯಾಸ ಅಂತ ಹೇಳ್ತೀವಲ್ಲ, ಅದನ್ನೇ ಈಗ ನಡೀತಾ ಇರುವಂತದ್ದು. ಅದನ್ನೇ ಈ ಅಧಿಕಾರಿಗಳು ಅಥವಾ ಈ ಸಂಬಂಧಪಟ್ಟ ಏನು ಆಡಳಿತ ಇದೆ ಅವ್ರು ಮಾಡಿರೋದೇ ಯುದ್ಧ ಕಾಲದಲ್ಲಿ ಶಸ್ತ್ರಾಭ್ಯಾಸ. ಲಾಸ್ಟ್ ಅಲ್ಲಿ ಸುಣ್ಣ ಬಣ್ಣವನ್ನ ಬಳಿಯುವಂಥದ್ದು ಅಥವಾ ತೇಪೆ ಕೆಲಸವನ್ನ ಮಾಡುವಂಥದ್ದು ಇದೇ ರೀತಿಯಾಗಿ ಮಾಡ್ತಾ ಇದ್ದಾರೆ. ಅದನ್ನೇ ಹೇಳ್ತಾ ಇರೋದು ನಾನು ರಚನಾ. ಅಲ್ಲಿ ಒಂದು ಕಾರ್ಯವನ್ನ ನಿರ್ವಹಣೆ ಮಾಡ್ತಿಲ್ಲ, ಸರಿಯಾಗಿ ನಿರ್ವಹಣೆಯನ್ನ ಮಾಡಿಲ್ಲ ಅಂತ ಹೇಳಿದ್ರೆ ನೀವು ದಸರಾವನ್ನ ಮಾಡಿ ಏನ್ ಪ್ರಯೋಜನ? ನಾಡ ಹಬ್ಬ ಅದು, ಎಷ್ಟು ಸಾವಿರಾರು ಬರ್ತಾರೆ.
ಖಂಡಿತ ಖಂಡಿತ ರಂಜಿತಾ, ಖಂಡಿತ ಖಂಡಿತ ನಾನು ನಿಮ್ಮ ಮತ್ತೆ ಮಾತಾಡಿಸ್ತೀನಿ. ಅರವಿಂದ್ ಸರ್, ನೀವು ಹೇಳ್ತಾ ಇದ್ರಿ KRS ಏನು ಒಳಗಡೆ ಯಾವ ರೀತಿ ಅವ್ಯವಸ್ಥೆ ಇದೆ ಎಂದಾದಾಗ ನೀವು ಮಾತಾಡ್ತಾ ಇದ್ರಿ, ಮುಂದುವರ್ಸಿ ಸರ್.
ನಾನು ಅದೇ ರಕ್ಷಣೆ ಯಾವ ರೀತಿ ಕೊಡ್ತಾ ಇರ್ಬೋದು, ಅದ್ ಹೆಂಗ್ ಸಾಧ್ಯ? ಬಾಟ್ಲುಗಳು ಡ್ರಿಂಕ್ಸ್ ಬಾಟ್ಲುಗಳಲ್ಲಿ ಹೋಗ್ತದೆ ಅಂತಂದ್ರೆ ಅಧಿಕಾರಿಗಳಿಗೆ, ಪೊಲೀಸ್ ಅಧಿಕಾರಿಗಳಿಗೆ, ಪೊಲೀಸ್ ಇಲಾಖೆಗೆ ಗೊತ್ತಿಲ್ಲದೆ ಹೋಗ್ತದಾ? ಹೋದ್ರು ಕೂಡ ಅಲ್ಲಿ ಬಳಸ್ತಾ ಇದ್ದಾನೆ ಅಂತಂದ್ರೆ ಎಷ್ಟು ಮಟ್ಟಿಗೆ ಇವ್ರು ಇದು ಎಚ್ಚರಿಕೆಯನ್ನ ತಗೊಂಡಿರ್ಬೋದು KRSಗೆ. KRSಗೆ ಹಲವಾರು ವರ್ಷಗಳಿಂದ ಇದೆ, ಹೇಳ್ತಾನೆ ಬರ್ತಾ ಇದ್ದಾರೆ, ಆಪತ್ತಿದೆ KRSಗೆ, ಬಹಳ ಸೂಕ್ಷ್ಮವಾಗಿ ನೋಡ್ಬೇಕು, ಅದನ್ನ ಬಹಳ ಸೂಕ್ಷ್ಮವಾಗಿ ನಾವು ಅದನ್ನ ಕಾಪಾಡ್ಕೊಳ್ಬೇಕು, ತುಂಬಾ ಸೆಕ್ಯೂರಿಟಿ ಇಡ್ಬೇಕು ಅಂತ. ಅಂತದ್ರಲ್ಲೂ ಕೂಡ ಡ್ರಿಂಕ್ಸ್ ಬಾಟ್ಲ್ ಆಗ್ಲಿ, ಡ್ರಿಂಕ್ಸ್ ಪ್ಯಾಕೆಟ್ ಆಗ್ಲಿ ಒಳಗಡೆ ಹೋಗ್ತದೆ ಅಂದ್ರೆ how can it possible? ಹೆಂಗ್ ಸಾಧ್ಯ ಇದು?
ಸರ್, ಜೊತೆಗೇನು ಅಂತ ಅಂದ್ರೆ ಇವಾಗ ಎಂಟ್ರಿ ಟಿಕೆಟ್ ನಿಮಗ್ ಗೊತ್ತಿದೆ, 50 ರೂಪಾಯಿ ಕಲೆಕ್ಟ್ ಮಾಡ್ತಾರೆ ಬೃಂದಾವನ ಗಾರ್ಡನ್ ನೋಡ್ಬೇಕು ಅಂತ ಅಂದ್ರೆ.
ನೋಡ್ತಾ ಇದ್ದೀರಿ
ಆ 50 ರೂಪಾಯಿ ಕಲೆಕ್ಟ್ ಮಾಡಿರೋ ದುಡ್ಡು ಎಲ್ಲಿ ಹೋಗ್ತಾ ಇದೆ? ಅಭಿವೃದ್ಧಿ ಅಂತೂ ಆಗ್ತಾ ಇಲ್ಲ, ಹಾಗಾದ್ರೆ ಎಲ್ಲಿ ಹೋಗ್ತಾ ಇದೆ? ಸಾವಿರಾರು ಜನ ದಿನನಿತ್ಯ ಭೇಟಿ ಕೊಡೋ ಸ್ಥಳ ಅದು.
ಎಲ್ಲಾ ಕಡೆಯಿಂದ ಬಂದಿದ್ದು ಬಹುಶಃ ಪುಕ್ಕಟೆ ಭಾಗ್ಯಗಳಿಗೆ ಹೋಗ್ತಾ ಇರ್ಬೋದು ಅಂತ ನಾನಾರು ಭಾವಿಸ್ತೇನೆ.
ಖಂಡಿತ ಸರ್.
ಹಂಗ ಹೋಗ್ತಾ ಇದ್ರು ಏನ್ ಆಶ್ಚರ್ಯ
ಜೊತೆಗೆ
ಯಾರು ಕೇಳಿದ್ರು ಪುಕ್ಕಟೆ ಭಾಗ್ಯನ?
ಇಲ್ಲ ಸರ್. ಯಾಕೆಂದ್ರೆ ನಿನ್ನೆ ಒಂದು ಅದು ನೋಡ್ದಾಗ ನನಗೂ ಕೂಡ ಅದೇ ಒಂದು ಅನ್ಸಿದ್ದು, ಮೇ ಬಿ ಆ ಕಸ ಏನು ಆ ದುಡ್ಡೆಲ್ಲವನ್ನು ತಗೊಂಡು ಹೋಗ್ಬಿಟ್ಟು ಅಭಿವೃದ್ಧಿ ದುಡ್ಡೇನಿದೆ ಅದನ್ನೆಲ್ಲವನ್ನು ಕೂಡ ಗ್ಯಾರಂಟಿ ಯೋಜನೆಗಳಿಗೆ ಏನಾದ್ರು ಹಾಕೊಂಡ್ಬಿಡ್ತಾರಾ ಅಂತ. ಯಾಕೆಂದ್ರೆ ನಿಜವಾಗ್ಲೂ ಅಷ್ಟು ಕೆಟ್ಟ ಪರಿಸ್ಥಿತಿ ಸರ್ ಅಲ್ಲಿ ಉಂಟಾಗಿರುವಂತದ್ದು. ಅಂದ್ರೆ ಬೃಂದಾವನ ಮುಂದೆನೆ ಕೂಡ ಕಸವನ್ನ ಹಾಕ್ತಾರೆ. ಹ್ಮ್
ಇನ್ನೊಂದು ಸಣ್ಣ ಉದಾಹರಣೆ ಕೊಡ್ಲಿಕ್ಕೆ ಬಯಸ್ತೀನಿ ಮೇಡಮ್. ನಾನು ಒಂದು ಬೇಕರಿಯನ್ನು ನಡೆಸ್ತಾ ಇದ್ದೀನಿ.
ಹ್ಮ್
ಕನಿಷ್ಠ ನಾನು ಹೆಚ್ಚು ಕಮ್ಮಿ 24 ವರ್ಷದಿಂದ ಬೇಕರಿ ನಡೆಸ್ತಾ ಇರೋದು, ಇವತ್ತಿಂದಲ್ಲ.
ಹ್ಮ್ ಹ್ಮ್
ಬಹುಶಃ ಸಿದ್ದರಾಮಯ್ಯನವರು ಅಧಿಕಾರಕ್ಕೆ ಬಂದಂತ ಸಂದರ್ಭದಲ್ಲಿ ಏನು 200 ಯೂನಿಟ್ ಉಚಿತ ಕೊಡ್ತೀವಿ ಅಂತ ಮಾಡಿದ್ರು, ಅದರ ಬರೆ ಯಾರಿಗೆ ಹೊಡೆತ ಬಿದ್ದಿದ್ದು ಅಂದ್ರೆ ನಿಜವಾಗ್ಲೂ ವ್ಯಾಪಾರಸ್ಥರಿಗೆ. ಏನಕ್ಕೆ ಅಂದ್ರೆ ನಮ್ಮಲ್ಲಿ 7 ಮೀಟರ್ ಇದೆ, 7 ಕನೆಕ್ಷನ್ ಮೀಟರ್ ಇದೆ ಕಮರ್ಷಿಯಲ್ ಸಂಬಂಧಪಟ್ಟ ಹಾಗೆ.
ಹ್ಮ್ ಹ್ಮ್ ಹ್ಮ್
7 ಮೀಟರ್ ಇಂದ ಬರ್ತಾ ಇದ್ದು ಸರಿ ಸುಮಾರು 25,000 ರಿಂದ 26,000 ಕರೆಂಟ್ ಬಿಲ್ ಬರ್ತಾ ಇತ್ತು. ಇವತ್ತು ಅದು 46,000ರಿಂದ 48,000 ಗಡಿಗೆ ದಾಟಿದೆ, ಆಲ್ಮೋಸ್ಟ್ 20,000.
ಹ್ಮ್ ಹ್ಮ್
ಆ 20,000 ಎಲ್ಲೋಯ್ತು?
ಹ್ಮ್ ಹ್ಮ್ ಹ್ಮ್
ಇದೊಂದ್ ಕಡೆ ಇಟ್ಕೊಳ್ಳೋಣ. ಪ್ರೈವೇಟ್ ಬಸ್ನವರು ಪಾಪ 3 ತಿಂಗಳಿಗೊಂದ್ಸಲಿ ಪರ್ಮಿಟ್ ತಗೋತಾರೆ. ಅದು ಉದಾಹರಣೆಗೆ ಹೇಳ್ತೇನೆ, ಒಂದ್ 15,000 ಇದ್ರೆ ಅದು 30,000 ಆಯ್ತು. ಆ ದುಡ್ಡು ಎಲ್ಲಿಗೆ ಹೋಯ್ತು? ಈ ತರ ಹಲವಾರು ಇಲಾಖೆಗಳಿಂದ ತೆಗೆದಂತ ದುಡ್ಡುಗಳನ್ನ ಬರೀ ಪುಕ್ಕಟ್ಟೆ ಭಾಗ್ಯಗಳನ್ನ ಕೊಡ್ಲಿಕ್ಕಾಗ್ತು. ಪುಕ್ಕಟ್ಟೆ ಭಾಗ್ಯ ಏನಕ್ಕೆ? ಅಭಿವೃದ್ಧಿ ಕೊಡಿ, ಅಭಿವೃದ್ಧಿನೇ ಮುಖ್ಯ. ಅಭಿವೃದ್ಧಿ ಹೊರತುಪಡಿಸಿ ಇನ್ನೇನು ಬೇಕಾಗಿಲ್ಲ ಜನಕ್ಕೆ, ಅಭಿವೃದ್ಧಿನೇ ಮುಖ್ಯವಾಗಿ ಬೇಕಾಗಿರೋದು. ಆ ನಿಟ್ಟಿನಲ್ಲಿ ಚಿಂತನೆ ಆಗ್ತಾ ಇಲ್ಲ. ಎಷ್ಟು ನೋವಾಗ್ತಿದೆ ಅಂದ್ರೆ ಅಭಿವೃದ್ಧಿ.
ಸರ್, ಈಗ ಸ್ವಚ್ಛ ನಗರಿ ಅಂತ ಕರೀತಾರೆ, ಅದು ನಿಮ್ಗೂ ಗೊತ್ತಿದೆ. ಆದ್ರೆ ಇಲ್ಲಿ ಪ್ಲಾಸ್ಟಿಕ್ ಮುಕ್ತ ಮಾಡ್ಬೇಕು ಅಂತ ಎಷ್ಟೊಂದು ಕಾರ್ಯಕ್ರಮಗಳನ್ನ ಮಾಡ್ತಾರೆ, ಆದ್ರೆ ಅದೆಲ್ಲವೂ ಕೂಡ ಜಸ್ಟ್ ಹೆಸರಿಗಷ್ಟೇ, ಭಾಷಣಕ್ಕಷ್ಟೇ ಸೀಮಿತವಾಗ್ತಾ ಇದೆ. ಆದ್ರೆ ಅಭಿವೃದ್ಧಿ ಮಾತ್ರ ಆಗ್ತಾ ಇಲ್ಲ. ಎಲ್ ನೋಡಿ ಪ್ಲಾಸ್ಟಿಕ್ ಇದೆ, ಎಲ್ ನೋಡಿ ಕಸದ ರಾಶಿ ತುಂಬ್ತಾ ಇದೆ. KRS ಅನ್ನೋದು, ಬೃಂದಾವನ ಗಾರ್ಡನ್ ಅನ್ನೋದು ಮೈಸೂರಿನಲ್ಲಿ ಇದೆ ಅಂತ ಮರ್ತು ಬಿಟ್ಟಿದಾರ ಹಾಗಾದ್ರೆ?
ಈ ಹಬ್ಬದಲ್ಲಿ ಇಡೀ ಮೈಸೂರು ಸ್ವಚ್ಛ ಆಗ್ಬೇಕಾಗಿರೋ ಕಾರ್ಯ ಆಗ್ಬೇಕಿದೆ.
ಹೌದು.
ವಿಪರ್ಯಾಸ ಅಂದ್ರೆ KRS ಸ್ವಚ್ಛ ಆಗಿಲ್ಲ ಅಂದ್ರೆ, ಅದರಲ್ಲೂ ಕೂಡ ನೀವು ಮೊದಲೇ ಹೇಳಿದಾಗೆ ಡ್ರಿಂಕ್ಸ್ ಬಾಟ್ಲು ಸಿಗ್ತವೆ ಅಂತಂದ್ರೆ ಅದರ ಸೆಕ್ಯೂರಿಟಿ ಎಷ್ಟಿದೆ? ದಯವಿಟ್ಟು ಇವತ್ತಿನಿಂದನೇ ಈ ಕ್ಷಣದಿಂದನೇ ಅಲ್ಲಿ ಒದಗಿಸಿರುವಂತ ರಕ್ಷಣೆಯನ್ನ 10 ಪಟ್ಟು ದುಗುಣ ಮಾಡಿದ್ರು ತಪ್ಪಿಲ್ಲ. ಅದ್ರ ಬಗ್ಗೆ ಚಿಂತನೆ ಮಾಡಬೇಕು. ಜೊತೆಗೆ ಪ್ಲಾಸ್ಟಿಕ್ ಕೂಡ ಮುಕ್ತ ಮಾಡಬೇಕು. ಅದರಲ್ಲೂ ಕೂಡ KRS ಪವಿದ ಇದು ಪ್ರಮುಖ ಪ್ರೇಕ್ಷಣೀಯ ಸ್ಥಳಗಳಲ್ಲಿ ಅತ್ಯಂತ ಪ್ರಮುಖವಾದದ್ದು. ಅದ್ರ ಬಗ್ಗೆ ಜಿಲ್ಲಾಡಳಿತ ಒಂದು ಮನಸ್ಸನ್ನು ಮಾಡಬೇಕು.
ಖಂಡಿತ ಖಂಡಿತ ಸರ್.
ಅದ್ರ ಬಗ್ಗೆ ಗಮನವನ್ನು ಕೊಡಬೇಕು.
ಖಂಡಿತ ಖಂಡಿತ ಸರ್, ಧನ್ಯವಾದ ಸರ್ ಈಡೆನ್ಸ್ ವಾಹಿನಿ ಜೊತೆ ಇಷ್ಟೊತ್ತು ಮಾತನಾಡಿದಕ್ಕೆ. ಏನು BJP ಮುಖಂಡರಾದಂತಹ ಅರವಿಂದ್ ಅವರು ಕೂಡ ಹೇಳ್ತಾ ಇದ್ರು ಯಾವ ರೀತಿಯಾಗಿ ಪರಿಸ್ಥಿತಿ ಇದೆ ಅಲ್ಲಿ ಅಂತ.
ಧನ್ಯವಾದ, ಧನ್ಯವಾದ.
ಸೊ ಅಲ್ಲಿರುವಂತಹ ಸೆಕ್ಯೂರಿಟಿ ಏನಿದೆ ಪ್ರಮುಖವಾಗಿ ಅದು ಚೇಂಜ್ ಆಗ್ಬೇಕು. ಅಲ್ಲಿ ಸೆಕ್ಯೂರಿಟಿ ಅಷ್ಟ್ರ ಮಟ್ಟಿಗಿದ್ರೆ ಹೇಗೆ ಒಳಗಡೆ ಬಾಟಲ್ಗಳು, ಎಣ್ಣೆ ಬಾಟ್ಲುಗಳು ಯಾವ ರೀತಿ ಸಿಗುತ್ತೆ ಅನ್ನೋದು ಈಗ ನಮ್ಗೆ ಕಾಡ್ತಾ ಇರುವಂತಹ ಕಟ್ಟಕಡೆ ಯಕ್ಷ ಪ್ರಶ್ನೆ.